News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ನಾಗದೇವನಹಳ್ಳಿ ವಾರ್ಡಿನ ಕೆಂಚನಾಪುರ ಕ್ರಾಸ್ ದೊಡ್ಡಬಸ್ತಿ ಮುಖ್ಯ ರಸ್ತೆಯಲ್ಲಿರುವ ರಾಧಾ ಪಾಲಿಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ ವತಿಯಿಂದ ಡಾಕ್ಟರ್ ಕೆ ನವನೀತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಈ ಶಿಬಿರವನ್ನು ಫೋರ್ಟಿಸ್ ಆಸ್ಪತ್ರೆ ಹಾಗೂ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ನಡೆಸಲಾಯಿತು. ಶಿಬಿರದಲ್ಲಿ ಸಾವಿರಕ್ಕೂ ಹೆಚ್ಚು ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಭಾಗವಹಿಸಿ ಹೃದಯ ರೋಗ, ಮಧುಮೇಹ ಸೇರಿದಂತೆ ಹಲವು ರೋಗಗಳಿಗೆ ತಪಾಸಣೆ ಮಾಡಿಸಿಕೊಂಡರು. ಜೊತೆಗೆ ಉಚಿತ ಔಷಧ ವಿತರಣೆ, ಕಣ್ಣಿನ ತಪಾಸಣೆ ಮತ್ತು ರಕ್ತದಾನ ಶಿಬಿರವೂ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಲಹೆಗಾರ ವೈದ್ಯರಾದ ಡಾಕ್ಟರ್ ಕೆ ನವನೀತ್ ಮೂರ್ತಿ, ಎನ್ಎಂಆರ್ ಬಿಲ್ಡರ್ಸ್ ಮತ್ತು ಲ್ಯಾಂಡ್ ಡೆವಲಪರ್ಸ್ ಮಾಲೀಕರಾದ ನಾರಾಯಣ ಮೂರ್ತಿ, ಮುಖಂಡರಾದ ಗೌರೀಶ್, ಜಯರಾಮ್, ಶಶಿಕುಮಾರ್, ತೇಜಸ್ ಮೂರ್ತಿ ಸೇರಿದಂತೆ ಅನೇಕ ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ನಾನು ಡಾಕ್ಟರ್ ನವನೀತ್ ಕೆ.ಎನ್., ರಾಧಾ ಪಾಲಿಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ನ ಸಂಸ್ಥಾಪಕರು. ಈ ದಿನ ಈ ಸೆಂಟರ್ನಲ್ಲಿ ಫೋರ್ಟಿಸ್ ನಾಗರಬಾವಿ ಮತ್ತು ಡಾಕ್ಟರ್ ಅಗರ್ವಾಲ್ I hospital RR ನಗರ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಶಿಬಿರದ ಉದ್ದೇಶ ಏನೆಂದರೆ, ಸಾಮಾನ್ಯ ಜನರಿಗೆ ನಾವು ಸುಲಭವಾಗಿ, ಉಚಿತವಾಗಿ ಆರೋಗ್ಯ ತಪಾಸಣೆ ನೀಡಲು ನಮ್ಮ ಈ ಶಿಬಿರದ ಉದ್ದೇಶ. ಮತ್ತು ಜನರು ಅವರ ಆರೋಗ್ಯದ ಬಗ್ಗೆ ಜಾಗರೂಕವಾಗಿರಬೇಕೆಂದು ಈ ಶಿಬಿರದ ಒಂದು ಸಂದೇಶ. ಮತ್ತು ಈ ದಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಎಲ್ಲ ಉಚಿತ ಸೌಲಭ್ಯವನ್ನು ಬಳಸಿಕೊಳ್ಳಬೇಕು.
ಏನೇನಿದೆ ಸರ್ ಶಿಬಿರ?
ಈ ದಿನ ನಾವು BP, GRBS, HbA1c, lipid profile, thyroid, bone mineral density ಮತ್ತು ENT screening ಮತ್ತು ಈ ಮುಂತಾದ ಕಣ್ಣಿನ ತಪಾಸಣೆ, ಡೆಂಟಿಸ್ಟು, ಡಯಟಿಷಿಯನ್ ಈ ಥರ ಮುಂತಾದ ಸೌಲಭ್ಯವನ್ನು ಉಚಿತವಾಗಿ ಈ ಸೇರಿ ನೀಡಿದ್ದೀವಿ. ಮತ್ತು ಕೆಲವೊಂದು ಮೆಡಿಸಿನ್ಸ್ ಕೂಡ ನಾವು ಫ್ರೀಯಾಗಿ ಕೊಡ್ತಾಯಿದ್ದೀವಿ ಮತ್ತು ಇನ್ನು ಕೆಲವೊಂದು ಮೆಡಿಸಿನ್ಸ್ನ ಅರ್ಧ ಬೆಲೆಯಲ್ಲಿ ನೀಡುತ್ತಿದ್ದೇವೆ. ಇವತ್ತು ಆಲ್ಮೋಸ್ಟ್ 9:30ಯಿಂದ 2 ಓ ಕ್ಲಾಕ್ ಅಂತ ಅಂದ್ಕೊಂಡಿದ್ದೀವಿ. ಹೀಗೆ ಜನ ಸ್ವಲ್ಪ ಜಾಸ್ತಿ ಜನ ಬಂದರೆ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತೀವಿ.
ಪಬ್ಲಿಕ್ಸ್ ಎಲ್ಲ
ಇಲ್ಲ, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಇನ್ನು ಇವಾಗ 11 ಗಂಟೆ ಆಲ್ಮೋಸ್ಟ್ ಇವಾಗ 200-300 ಜನ ಬಂದಿದ್ದಾರೆ. ಇನ್ನು ನಾವು ಒಂದು 500ರಿಂದ 1000 ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಇಲ್ಲಿ ಬಂದಿರುವ ಎಲ್ಲ ಜನರು ಈ ಸೌಲಭ್ಯವನ್ನು ಬಳಸಿಕೊಳ್ಳಿ ಮತ್ತು ಎಲ್ಲರೂ ಆರೋಗ್ಯವಾಗಿರಲಿ ಅಂದ್ಬಿಟ್ಟು ನಾನು ಆಶಿಸುತ್ತೇನೆ. ಮತ್ತು ನನ್ನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಮುಖ್ಯಸ್ಥರು ಮತ್ತು ಎಲ್ಲ ನಮ್ಮ ಹಾಸ್ಪಿಟಲು ಮತ್ತು ಬಂಧು ಮಿತ್ರರು ಎಲ್ಲ ನಮ್ಮ ಕೈ ಜೋಡಿಸಿದ್ದಾರೆ. Thank you. Doctor Navaneeth, Radha Poly Clinic ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್.
Radha Poly Clinic ಇಲ್ಲಿ ಫ್ರೀ ಹೆಲ್ತ್ ಚೆಕಪ್ ಇಟ್ಕೊಂಡಿದ್ದಾರೆ. ಎಲ್ಲ ರೀತಿಯೂ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಜನನೂ ಬಂದು ಇದ್ರ ಬಗ್ಗೆ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ಕೊಬೇಕು. ಮತ್ತು ಅವ್ರವ್ರ ಆರೋಗ್ಯ ಬಗ್ಗೆ ಏನೇ ಹೆಚ್ಚಿಗೆ ವಿಷಯ ಇದ್ದರೆ ಅವರು ಡಾಕ್ಟ್ರುಗಳು ಕೇಳಿದ್ರೆ ತಿಳಿಸ್ತಾರೆ. ಆ ರೀತಿ ನೋಡ್ಕೊಬೇಕು. ಇಲ್ಲಿ ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಮಾಡಿಸ್ಕೊತಾ ಇದ್ದಾರೆ. ಅದು ದಯವಿಟ್ಟು ಇಲ್ಲ ಬಂದು ಇದನ್ನು ಸಹಕಾರ ಮಾಡಿ ಎಲ್ಲರೂ ಬನ್ನಿ, ಇಲ್ಲ ಹೆಲ್ತ್ ಚೆಕಪ್ ಮಾಡಿಸ್ಕೊಡಿ, ಚೆನ್ನಾಗಿರಿ ಅಂತ ನಾನು ಹೇಳ್ತೀನಿ.
ಈ ಪ್ರತಿ ವರ್ಷ ಈ ನಾನು ಉಚಿತ ಆರೋಗ್ಯ ಶಿಬಿರನ ಆಯೋಜನೆ ಮಾಡ್ತಾಯಿದ್ವಿ. ಈ ರಾಧಾ ಪಾಲಿಕ್ಲಿನಿಕ್ ಡಯಾಗ್ನೋಸ್ಟಿಕ್ ಸೆಂಟ್ರಿಂದ ನಮ್ಮ ಡಾಕ್ಟರ್ ನವನೀತ್ ನನ್ನ ಮಗ, ಇವರು ಪ್ರತಿ ವರ್ಷ ಮಾಡಬೇಕು ಅನ್ನೋದೊಂದು ಅಭಿಲಾಷೆ. ಮತ್ತು ಇಲ್ಲಿ ಬರ್ತಕ್ಕಂಥ ಎಲ್ಲ ನಾಗರಿಕರು ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಮ್ಮ ಭುವನೇಶ್ವರ ನಗರ, ಈ ಕಲ್ಯಾಣ ಕೋಪರೇಟಿವ್ ಸೊಸೈಟಿ, ನಾಗದೇವನಹಳ್ಳಿ ಎಲ್ರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದೇ ಸೂರಿನಡಿಯಲ್ಲಿ ಎಲ್ಲ ಬ್ಲಡ್ ಚೆಕಪ್ಸು ಮತ್ತು ENT, ಆರ್ಥೋಪೆಡಿಕ್ಸು ಮತ್ತು ಕಣ್ಣಿನ ಪರೀಕ್ಷೆ, ಇನ್ನೂ ಹಲವು ಪರೀಕ್ಷೆಗಳನ್ನು ಇವತ್ತಿನ ಇದರಲ್ಲಿ ಆಯೋಜನೆ ಮಾಡ್ಕೊಂಡಿದ್ವಿ. ಇವತ್ತು ಹೊರಗಡೆ ಹೋಗಿ ಒಂದು ಬ್ಲಡ್ ಚೆಕಪ್ ಮಾಡಬೇಕು ಅಂದರೆ 100-200 ರೂಪಾಯಿ ಕೊಡಬೇಕು. ಬಟ್ ಕೆಲವೊಬ್ಬರಿಗೆ ಆಗೋದಿಲ್ಲ. ಅದರಿಂದ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ನಮ್ಮ ಇದರಲ್ಲಿ ಎಲ್ಲ ಪ್ರತಿ ವರ್ಷವೂ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಬಂದಿದ್ವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಆಲ್ರೆಡಿ ಬೆಳಗಿಂದ ಒಂದು 100-200 ಜನ ಬಂದು ಇದು ಮಾಡಿದರೆ, ಇನ್ನು ಮಧ್ಯಾಹ್ನ 2 ಗಂಟೆ ತನಕ ಈ ಪ್ರೋಗ್ರಾಮ್ ಇರ್ತದೆ. ಇನ್ನು ಕೆಲವು ಇನ್ನೂ ಬರ್ತಕ್ಕಂಥವರೆಲ್ಲರೂ ಬಂದು ಇವತ್ತಿನ ಇದು ಕಾರ್ಯಕ್ರಮಕ್ಕೆ ಅವ್ರು ಪಾಲ್ಗೊಂಡು ಅವರ ಚೆಕಪ್ ಮಾಡಿಕೊಳ್ಳಿ ಅನ್ನೋದು ನಮ್ಮ ಅಭಿಲಾಷೆ. ಪ್ರತಿ ವರ್ಷ ಇದೇ ಥರ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಬರ್ತಿದ್ದೀವಿ ಸರ್. ಇವತ್ತಿನ ಟೆಸ್ಟಲ್ಲಿ ಇವತ್ತು ಬ್ಲಡ್ ಚೆಕಪ್ ಇದೆ, BP sugar ಇರ್ತಕ್ಕಂಥದ್ದು, ಆಮೇಲೆ ಕಣ್ಣಿನ ಪರೀಕ್ಷೆ, ಆರ್ಥೋಪೆಡಿಕ್ಸು ಮತ್ತು ECG, echo, ಇನ್ನು ಇತ್ಯಾದಿ ಪರೀಕ್ಷೆಗಳು ಇರ್ತವೆ. ಇನ್ನೂ ಎಲ್ಲ ನುರಿತ ತಜ್ಞ ಡಾಕ್ಟ್ರುಗಳಿಂದ ಇವತ್ತು ನಮ್ಮ ನವನೀತ್ ಮತ್ತು ಅವರ ಸಂಗಡಿಗರ ಜೊತೆಲಿ ಎಲ್ಲ ನಡೀತಾ ಇದೆ. ಪ್ರತಿ ವರ್ಷ ಇದೇ ಥರ ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವು ಸಹ ಜನಗಳು ಒಂದು ಅನುಕೂಲ ಆಗಲಿ ಉದ್ದೇಶದಿಂದ ಮಾಡ್ತಾಯಿದ್ದೀವಿ.